ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳಿದೆ. ರಮೇಶ್ ಅನ್ನೋರ್ ಶೆಡ್ಡಿಗೆ ಬಂದಿದ್ದೇನೆ. ಇಲ್ಲಿ ಇಷ್ಟೆಲ್ಲ ಹಸುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಬನ್ನಿ, ಇಲ್ಲಿ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ರಮೇಶ್ ಮಲ್ಲಪ್ಪ ಹುಡುಗಿರ್ ಸರ್.
ರಮೇಶ್ ಮಲ್ಲಪ್ಪ ಹುಟ್ಗಿ, ಹಾವಿನಾಳ ಗ್ರಾಮಣ್ಣ.
ಹಾವಿನಾಳ್ ಸರ್. ಹಾಂ, ಹಿನಾಳ ಗ್ರಾಮ ಸರ್.
ಇದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕ, ಹಾವಿನಾಳ ಗ್ರಾಮ.
ಹ್ಞೂ ಸರ್.
ಚಡ್ಚನ್ನಿಂದ ಒಂದು 5 ಕಿಲೋಮೀಟರ್ ಆಗುತ್ತೆ ಅಂತ.
5 ಕಿಲೋಮೀಟರ್ ಆಗ್ತಾರೆ ಸರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 ರೀ 60 ರೀ 41 ರೀ 8792 ರೀ.
ಹಾಂ ಹಾಂ ಹಾಂ. ಓಕೆ, 63 60 41 8792.
60 ರೀ 41 ರೀ 8792 ರೀ. ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಥರ ಏನಾದ್ರು ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ಖಾಯಂ ಇರ್ತಾವ್ರಿ ಸರ್, ಇಟ್ಟು ಯಾವಾಗೂ ಇರ್ತಾವ್ರಿ ಖಾಯಂ.
ಯಾವಾಗಲೂ ನಿಮ್ಮ ಕಡೆ ಹಸುಗಳು ಸಿಗ್ತಾವ್ರಿ.
ಖಾಯಂ ಯಾವಾಗ. ಹಾಂ.
ಓಕೆ, ಎನಿ ಟೈಮ್ ಹಸುಗಳು ಸಿಗ್ತಾವೆ ನೋಡ್ರಿ. ಯಾರಿಗಾರು ಬೇಕಾದ್ರೆ ಕರೆ ಮಾಡ್ಬೋದು.
ಹ್ಞೂ ರೀ.
ಇಲ್ಲಿ ರಮೇಶ್ ಅಣ್ಣವ್ರ ಶೆಡ್ಡಿಗೆ ಬಂದಿದ್ದೇನೆ ಇವತ್ತು, ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಒಂದಿಷ್ಟು ಹಸುಗಳು, ಎಲ್ಲ ಹಸುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಬನ್ನಿ, ಎಷ್ಟು ಹಸು ಈಗ ಮಾರಾಟಕ್ಕೆ ನಿಮ್ಮ ಕಡೆ?
ಈಗ 15 ಅವ್ರಿ ಸರ್.
15 ಅದಾವ್ರಿ.
ಹ್ಞೂ ರೀ ಸರ್.
ಎಲ್ಲ ಗಿರ್ ಹಸುನ ಅದಾವ್ರಿ.
ಎಲ್ಲ ಗಿರ್ ಹಸು ಅದಾವ್ರಿ, ಕಾಂಗ್ರೆಸ್ ಅದಾವ್ರಿ.
ಹಾಂ ಹಾಂ.
ಹ್ಞೂ ರೀ.
ಓಕೆ, ಅಂದ್ರೆ ಗಿರ್ ಹಸು ಅಷ್ಟೇ ಇರ್ತಾವ್ರಿ, ಬೇರೆ ಯಾವ ಹಸುಗಳು ಇರ್ತಾವ್ರಿ ನಿಮ್ಮ ಕಡೆ?
ಬೇರೆ ಯಾವ ಬೇಕಾದ್ರೆ ತರಿಸಿ, ಸೈವಾಲ್ ರೀ, ಗೀರ್ ರೀ, ಮತ್ತು ಯಾನ ಥರ ಜವಾರಿ ರೀ ಇರ್ತಾವೆ ಎಲ್ಲ ಲೋಕಲ್ ತರಿಸ್ಕೊಡ್ತೇವೆ ರೀ.
ಹಾಂ ಹಾಂ ಹಾಂ. ಎಲ್ಲ ಇರ್ತಾವೆ. ಒಂದ್ ವೇಳೆ ಇರಲಿಲ್ಲ ಅಂದ್ರೆ ತರಿಸ್ಕೊಡ್ತೀರ ಆ ಥರ.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಹಸುವಿಂದ ಶುರು ಮಾಡೋಣ ವಿಡಿಯೋ. ಇದೊಂದು ಒಳ್ಳೆ ಕ್ವಾಲಿಟಿ ಹಸು ಇದೆ ನೋಡಿ. ಇದು ಎಷ್ಟನೇ ಸುಲಿಂದ ಅಣ್ಣ?
ಎರಡನೇ ಸುಲ್ ಸರ್.
ಎರಡನೇ ಸುಲ.
ಹ್ಞೂ ಸರ್.
ಫ್ರೆಂಡ್ಸ್, ಇದು ಎರಡನೇ ಸುಲಿಂದ ಅಂತ ನೋಡಿ. ಕೊಂಬು, ಮಕ್ಕ, ಕಾಲಿಗೆಲ್ಲ ತೋರಿಸ್ತಾ ಇದೀನಿ ನಿಮಗೆ.
ಮುಂದಕ್ಕೆ ಬರ ಮುಂದೆ.
ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ 5-5 ಬರ್ತಾರೆ ಸರ್.
1.5 ಲೀಟ್ರ್ ಅಂತ ನೋಡಿ, ಚೂರಿಸ್ಕೊಂಡು ಬರ್ಬೋದು.
ಹಾಂ, 75 ಲೀಟ್ರ್ ಬರ್ತಾರೆ ಸರ್. ಹ್ಞೂ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 10 ದಿವಸ ಹೋಗ್ತವ್ರಿ ಸರ್.
ಇನ್ನೊಂದು 10 ದಿವಸನಾ?
ಹ್ಞೂ ಸರ್.
ಏನು ಹೇಳ್ಯಾರಣ್ಣ ವ್ಯಾಪಾರ?
80,000 ಹೇಳಿ ಸರ್.
80,000.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 80,000 ಹೇಳ್ತಾರೆ ನೋಡಿ. ಸಮಾಧಾನ ಐತಣ್ಣ ಇದು?
ಭಾಳ ಸಮಾಧಾನ ಐತ್ರಿ ಸರ್.
ಹೌದಾ?
ಹಾಂ ರೀ.
ಹ್ಞೂ.
ಎರಡನೇ ಸುಲ್ ರೀ.
ಎರಡನೇ ಸುಲು.
ಏನ ಅಲ್ಲಾಗ 6,000 ಬಂದು ಬಿಡ್ತಾರೆ ಸರ್.
ಎಷ್ಟು? 70,000ನಾ?
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 70,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಜಿ.
ಈ ಹಸು ಅಣ್ಣ?
ಇದಕ್ಕೆ 70,000 ಹೇಳ್ತೀವಿ ಸರ್.
70,000. ಇದು ಎಷ್ಟನೇ ಸುಲಿಂದಣ್ಣ?
ಇದು ಮೂರನೇ ಸುಲ್ ಸರ್.
ಮೂರನೇ ಸುಲ.
ಹ್ಞೂ ಸರ್.
ಅಲ್ಲಾಗೇನಿರ್ಬೋದಣ್ಣ?
ಎಲ್ಲ ಬಾಯ್ ಮಾಡ್ಯಾರ ಸರ್.
ಹೊಸಬೈನಾ?
ಹ್ಞೂ ಸರ್.
ಓಕೆ, ಇದು ಗಬ್ಬ ಐತಣ್ಣ ಇದು?
ಇದು ಗಬ್ಬ ಐತ್ರಿ. ಇದು 10 ದಿವಸ ಹೋಗ್ತಾರೆ ಸರ್.
ಇನ್ನೊಂದು 10 ದಿವಸನಾ?
ಹ್ಞೂ ಸರ್.
ಇದು ಹಾಲಿಗೆ ಹೆಂಗೈತಣ್ಣ?
ಇದು 4 5 4 5 ಬರ್ತಾರೆ ಸರ್.
4-5.
ಹ್ಞೂ ಸರ್.
ಓಕೆ,
ಮೈಸೂರು ಮೇಲೆ 1 ಲೀಟ್ರ್ ಹೆಚ್ಚ ಕಮ್ಮಿ ಆಗ್ಬೋದು ಸರ್.
ಹೆಚ್ಚು ಕಮ್ಮಿ ಆಗ್ಬೋದು.
ಹ್ಞೂ ಸರ್.
4-5 ಅಂತ ನೋಡಿ, ಚೂರು ಬರ್ಬೋದು.
ಹ್ಞೂ ಸರ್.
ಎಷ್ಟು ಬಂದ್ರೆ ಬಿಡ್ತಣ್ಣ ಹಸು ಫೈನಲ್?
ಫೈನಲ್ 60 ಬಿಡ್ತೇವೆ ಸರ್.
60,000ಣ್ಣ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 75 ಹೇಳ್ತೇವೆ ಸರ್.
75.
ಹ್ಞೂ.
ಫ್ರೆಂಡ್ಸ್, ಈ ಹಸು 75,000 ಹೇಳ್ತಾರೆ ನೋಡಿ. ಕೊಂಬು, ಮಕ, ಕಾಲ.
ಕ್ವಾಲಿಟಿ ಚಲೋ ಐತಿ. 20 ದಿವಸ ಹೋಗ್ತದೆ ರೀ.
ಇನ್ನು 2 ದಿವಸ ಹೋಗ್ಬೋದಣ್ಣ?
20 ದಿವಸ ಹೋಗ್ತದೆ ಸರ್.
20 ದಿವಸ ಹೋಗ್ತೀವ.
ಹ್ಞೂ ಸರ್.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಇದಕ್ಕೆ 65 ಬಿಡ್ತೇವೆ ಸರ್.
ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಎರಡನೇ ಸುಲ್ ರೀ.
ಎರಡನೇ ಸಲ.
ಹ್ಞೂ ಸರ್.
ಓಕೆ, ಹಾಲಾಗಣ?
ಅಲ್ಲಾಗ ಆರಲ್ಲ ಐತ್ರಿ ಸರ್.
ಆರಲ್ಲು.
ಹ್ಞೂ ಸರ್.
ಓಕೆ,
ಕ್ವಾಲಿಟಿ ಚಲೋ ಅದ ಸರ್.
ಚಲೋ ಐತೆ.
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಈ ಹಸು 65 ಅಣ್ಣ?
ಹ್ಞೂ ಸರ್.
65,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು 10 ದಿವಸ ಹೋಗುತ್ತಾನೆ ಇದು?
20 ದಿವಸ ಹೋಗ್ತಾರೆ ಸರ್.
20 ದಿವಸ ಹೋಗುತ್ತಾ?
ಹ್ಞೂ ಸರ್.
20 ದಿವಸ ಹೋಗುತ್ತೆ ಅಂತ ನೋಡಿ. ಹಾಲಣ್ಣ?
ಹಾಲು ಇದು 4-5 ಬರ್ತದೆ ರೀ.
4-5.
ಹ್ಞೂ ಸರ್.
ಫ್ರೆಂಡ್ಸ್, ಒಪ್ಪತ್ತಿಗೆ 4ರಿಂದ 5 ಲೀಟ್ರ್ ಅಂತ ನೋಡಿ.
I
ಚೂರು ಹಚ್ಕೊಂಡ್ ಬರ್ಬೋದು. ಈ ಹಸು ಅಣ್ಣ?
ಇದು ಮೂರನೇ ಸಲ ಸರ್.
ಮೂರನೇ ಸೋಲು.
ಹ್ಞೂ ಸರ್.
ಇದು ಹಲ್ಲಗಣ?
ಇದು ಬಾಯಿ ಮಾಡೈತ್ರಿ ಸರ್.
ಬಾಯಿ ಬಿಡೈತಾ?
ಹ್ಞೂ ಸರ್.
ಇದು ಗಬ್ಬೈತಣ್ಣ?
ಇದು ಗಬ್ಬ ಐತ್ರಿ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 10-15 ದಿವಸ ಹೋಗ್ತಾರೆ ಸರ್ ಬಂದವ್ರಿ.
10-15 ದಿವಸನ?
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಇದು 4-5 ಬರ್ತಾರೆ ಇದು.
4-5. ಸಮಾಧಾನ ಐತ್ರಿ?
ಹಾಂ, ಹ್ಞೂ ರೀ.
ಎಷ್ಟು ಬಂದ್ರೆ ಬಿಡ್ತೇಣ್ಣ ಫೈನಲ್?
ಇದಕ್ಕೆ 55 ಬಿಡ್ತೇವೆ ಸರ್.
55,000.
ಹ್ಞೂ.
ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಬಾ ಏಯ್ ಬಾ ಐ ಈಗ ಬರ್ತಾನ ಮುಂದೆ.
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
80,000 ಹೇಳ್ತಾರೆ ಸರ್.
80,000.
ಹ್ಞೂ ಸರ್.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಳ್ಳು ಸರ್.
ಎರಡನೇ ಸೂಲಿಂದ.
ಹ್ಞೂ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನು ಬಂದಾರೆ ಸರ್, ಇನ್ನೊಂದು 10-12 ದಿವಸ ಹೋಗ್ತಾರೆ.
ಇನ್ನೊಂದು 10-12 ದಿವಸ ಹೋಗುತ್ತಾ?
ಹ್ಞೂ ಸರ್. ಇದು ಹಾಲಿಗೆ 6-6 ಲೀಟ್ರ್ ಬರ್ತಾರೆ ಸರ್.
ಒಪ್ಪತ್ತಿಗೆ 6 ಲೀಟ್ರಾ?
ಒಪ್ಪತ್ತಿ 6 ಲೀಟ್ರ್ ಬರ್ತಾರೆ ಸರ್.
ಫ್ರೆಂಡ್ಸ್, ಈ ಹಸು ಒಪ್ಪತ್ತಿಗೆ 6 ಲೀಟ್ರ್ ಹಾಲು ಹೇಳ್ತಾರೆ ನೋಡಿ. ಚೂರು ಎತ್ಕೊಂಡ್ ಬರ್ಬೋದು.
ಸಮಾಧಾನ ಆದ್ರಿ ಸರ್.
ಸಮಾಧಾನ ಆಯ್ತು ರೀ.
ಸಮಾಧಾನ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್?
70ರ ಮೇಲೆ ಬಂದು ಬಿಡ್ತೇವೆ ಸರ್.
70ರ ಮೇಲೆನಾ?
70ರ ಮೇಲೆ ಬಂದು.
ಫ್ರೆಂಡ್ಸ್, ಈ ಹಸು 70,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಬಾಯಾಗಣ?
ಬಾಯಾಗ ಬಾಯಿ ಮಾಡೈತ್ರಿ.
ಬಾಯಿ ಬಿಡೈತಾ?
ಬಾಯಿ ಹೊಡಿತಾರೆ ಸರ್.
ಈ ಹಸು ಏನು ಹೇಳ್ತೀರಣ್ಣ?
80,000 ಹೇಳ್ತಾರೆ ಸರ್.
80,000.
ಹ್ಞೂ ಸರ್.
ಇದೆಲ್ಲ ಗಿರ್ತಳಿನ?
ಗಿರ್ತಳಿ ರೀ.
ಅಷ್ಟು ಗಿರ್ತಳಿನ ನೋಡಿ.
ಹಾಂ, ಇನ್ನೊಂದು 25 ದಿವಸ ಹೋಗ್ತದೆ ರೀ.
ಇನ್ನೊಂದು 20 ದಿವಸ, 20-25 ದಿವಸ ಹೋಗ್ಬೋದಾ?
ಹಾಂ, ಹತ್ತು ಹತ್ತು ಹೋಗ್ತಾರೆ ಸರ್.
ಓಕೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಲ್ ಸರ್.
ಎರಡನೇ ಸೂಲು ಅಂದ್ರೆ ಹೊಸಬಾಯಿ ಅದು?
ಹ್ಞೂ ಸರ್. ಹಾಂ, ಹೊಸ ಬಾಯಿ ರೀ.
ಓಕೆ. ಹಾಲಿಗೆ ಹೆಂಗೈತಣ್ಣ ಈ ಹಸು?
ಈ ಹಾಲಿಗೆ 5-5 ಬರ್ತಾರೆ ಸರ್.
ಒಪ್ಪತ್ತಿಗೆ 5 ಲೀಟ್ರಾ?
ಹಾಂ, 75 ಲೀಟ್ರ್ ಬರ್ತಾರೆ.
ಫ್ರೆಂಡ್ಸ್, ಈ ಹಸು ಕೂಡ ಒಪ್ಪತ್ತಿಗೆ 5 ಲೀಟ್ರ್ ಹಾಲು ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಬಿಡು ನಾನು ಸರ್. ಇದು 70ರ ಮೇಲ್ಗಡೆ ಬಂದ್ರೆ ಬಿಡ್ತೇವೆ ರೀ.
70ರ ಮೇಲೆನಾ?
ಹಾಂ ಸರ್.
ಫ್ರೆಂಡ್ಸ್, ಈ ಹಸು 70,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಬಿಟ್ಟು ತೋರಿಸ್ತೀರಾ?
ಹಾಂ, ಹೋತಲ್ಲಿ ಬಿಟ್ರೆ.
ಬಿಟ್ಟು ತೋರಿಸ ಒಂದಿಷ್ಟು. ಈ ಹಸು ಏನು ಹೇಳ್ತೀರಣ್ಣ?
ಇದಕ್ಕೆ 70,000 ಹೇಳ್ತಾರೆ ಸರ್.
70,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲ್ ಸರ್.
ಎರಡನೇ ಸೂಲ.
ಹ್ಞೂ ರೀ, ಸಮಾಧಾನ ಆದ್ರಿ.
ಫ್ರೆಂಡ್ಸ್, ಇದು ಕೂಡ ಎರಡನೇ ಸೂಲಿಂದ ನೋಡಿ. ಹಲ್ಲಗಣ?
ಎಲ್ಲ ಆರ್ಲೈತ್ರಿ ಸರ್.
ಆರಲ್ಲು.
ಹ್ಞೂ ರೀ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇದು ಇನ್ನೊಂದು ತಿಂಗಳು ಬರ್ತದೆ ಸರ್.
ಇನ್ನೊಂದು ತಿಂಗಳಣ್ಣ?
ಹಾಂ, ಒಂದು ತಿಂಗಳು.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಇದು 5 ಬರ್ತದೆ ರೀ.
ಒಪ್ಪತ್ತಿಗೆ 5 ಲೀಟ್ರ್.
75 ಲೀಟ್ರ್ ಬರ್ತದೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಇದು 60ರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
60ರ ಮೇಲೆನಾ?
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 60,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳು ಇದೆ ನೋಡಿ.
ಕರ ಬಿಡಲ್ಲ ಚಂದ ಹಂಗೆ ಬೇರೆ ಬೇರೆ.
ಜೊತೆಯಲ್ಲಿ ಕರು ಇದೆ ಇದ್ರದ್ದು. ಏನು ಹೇಳ್ತಾರೆ ಕೇಳೋಣ.
ಎದ್ರಕ ಬಿಡು.
ಕರು ಇದ್ರದಣ್ಣ ಅದು?
ಹಾಂ, ಇದ್ರಿ ಸರ್, ಹೆಣಗೋರ ಸರ್.
ಎಣ್ಗಾರಣ್ಣ?
ಹ್ಞೂ ಸರ್.
ಎದ್ದು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಕರೆ ಹಾಕಿ 5-6 ದಿವಸ ಐತ್ರಿ ಸರ್.
5-6 ದಿವಸ ಆಗೈತಾ?
ಹ್ಞೂ ಸರ್.
ಎಷ್ಟನೇ ಸುಲಿಂದಣ್ಣ?
ಆರು ಸರ್.
ಎಷ್ಟನೇ ಸುಲಿಂದ ಇದು?
ಇದು ಚೊಚ್ಚಲ್ರಿ ಸರ್.
ಫಸ್ಟ್.
ಎಷ್ಟು ಸುಲ್ರಿ ಇದು?
ಓಕೆ.
ಎಷ್ಟನೇ ಸುಲ್ರಿ?
ಅಲ್ಲಾಗಣ?
ಅಲ್ಲ, ನಾಲ್ಕಲ್ಲ ಐತ್ರಿ ಸರ್.
ನಾಲ್ಕಲ್ಲ?
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಚು ಭಾಳ ಚಲೋ ಐತ್ರಿ. ಈಗ ನಾಲ್ಕು ನಾಲ್ಕು ಹಾಲು ಬರ್ಲತ್ತಾವ್ರಿ.
4 ಲಾಕ್ ಬರ್ಲತ್ತವ?
ಹ್ಞೂ ರೀ.
ಒಪ್ಪತ್ತಿಗೆ 4 ಲೀಟ್ರ್ ಹಾಲು ಬರ್ತಾವ ನೋಡ್ರಿ.
94 ಲೀಟ್ರ್ ಬರ್ಲತ್ತಾವ ನೋಡ್ರಿ. ಆಕಳು ಸಾಮಾನು ಕರೆ ಹಾಲಿಗೆ ಚಲೋ ಅದ್ರಿ ಸರ್.
ಹಾಲಿಗೆ ಚಲೋ ಅದಂತೀರ.
ಹಾಲಿಗೆ ಏಕ್ ನಂಬರ್ ಅದ್ರಿ.
ಓಕೆ, ಸಮಾಧಾನ ಆದ್ರೆ ಹಿಂಗೆ.
ಸಮಾಧಾನ ಅದ್ರಿ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಹೇಳೋದು 65 ಹೇಳ್ತೇವ್ರಿ, 55 ಆದ್ರೆ ಬಿಡ್ತೇವ್ರಿ ಸರ್.
ಹೇಳೋದು 65, 55 ಬಂದ್ರೆ ಫೈನಲ್ ಬಿಡ್ತೀರಾ?
ಹ್ಞೂ ಹ್ಞೂ ಸರ್.
ಫ್ರೆಂಡ್ಸ್, ಹಸು 55,000 ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಜೊತೆಲಿ ಒಂದು ಕರು ಇದೆ ನೋಡಿ. ಪ್ಯೂರ್ ಗಿರ್ ಅಂತೀರಾ ಏನು ಜವಾರಿ ಮಿಕ್ಸ್ ಐತಣ್ಣ?
ಇದು ಒಂದ್ಸರಿ ಮಿಕ್ಸ್ ಐತ್ರಿ ಸರ್.
ಮಿಕ್ಸ್ ಐತಲ್ರಿ?
ಮಿಕ್ಸ್ ಐತ್ರಿ.
ಹ್ಞೂ, ಹಾಲಿಗೆ ಚಲೋ ಅದ್ರಿ.
ಮಿಕ್ಸ್ ಅದಂದ್ರೆ ಹಾಲಿಗೆ ಚಲೋ ಐತ್ರಿ ಅದು. ಹಾಂ, ಹಾಲಿಗೆ ಭಾರಿ ಅದ್ರಿ. ಹಾಕ್ತ ಕಾಲಂತ.
ಫ್ರೆಂಡ್ಸ್, ಇಲ್ಲಿ ಒಂದು ಕಾಂಗ್ರೆಸ್ ಹಸು ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ. ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸುಲಿಂದ ಅಣ್ಣ ಹಸು?
ಎರಡನೇ ಸುಲ್ರಿ ಸರ್.
ಎರಡನೇ ಸುಲಿಂದ. ಕರು ಅಣ್ಣ?
ಕರವು ಹೋರಿ ಕರ ಅದ್ರಿ ಸರ್.
ಹೋರಿಗರಣ್ಣ. ಎಷ್ಟು ದಿವಸ ಐತಣ್ಣ?
ಇದು 4 ದಿವಸ ಐತ್ರಿ ಸರ್.
4 ದಿವಸನಾ?
ಹ್ಞೂ ಸರ್.
ಫ್ರೆಂಡ್ಸ್, 4 ದಿವಸ ಆಯ್ತು ನೋಡಿ ಕರು ಹಾಕಿ.
ಒಂದು 4-5 ಲೀಟ್ರ್ ಹಾಲು ಬರ್ಲತ್ತಾರ ಸರ್ ಈಗ.
4ರಿಂದ 5 ಲೀಟ್ರಾ?
ಹ್ಞೂ ಸರ್.
ಫ್ರೆಂಡ್ಸ್, ಒಪ್ಪತ್ತಿಗೆ 4ರಿಂದ 5 ಲೀಟ್ರ್ ಹಾಲು ಹೇಳ್ತಾರೆ ನೋಡಿ, ಚೂರು ಹಚ್ಕೊಂಬರ್ಬೋದು. ಫ್ರೆಂಡ್ಸ್, ಇಲ್ಲಿ ಬಂದಮೇಲೆ ನಿಮ್ಮ ಶೆಡ್ಡೆ ತೋರಿಸ್ತಾ ಇದ್ದೀನಿ. ಹಾವಿನಾಳ ಗ್ರಾಮ ಇದು. ಇಲ್ಲಿ ಹಾವಿನಾಳ ಚರ್ಚೆಯಿಂದ ಒಂದು 4ರಿಂದ 5 ಕಿಲೋಮೀಟ್ರ್ ಆಗ್ಬೋದು. ಇಲ್ಲಿ ಬಂದು ಒಂದಿಲ್ಲ 2 ದಿವಸ ಇದ್ಕೊಂಡು ಆರಾಮ್ಸೆ ನಿಮ್ಗೆ ಯಾವ ಬೇಕೋ ಅವು ಹಸುಗಳನ್ನು ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿರಿ. ನಿಮ್ಮ ಹಾಲು 2 ಟೈಮ್ ತೆಗೆದು ನೋಡಿ ಒಯ್ಬೋದಲ್ರಿ ಇಲ್ಲಿ ಹಸುಗಳನ್ನು?
ಹಾಂ, ಎರಡು ಟೈಮ್ ತೆಗೆದು ಇಲ್ರಿ, ಅದೇನಿಲ್ರಿ.
ಹಾಂ,
ಹಾಂ, ಹಿಂಡು ಕೊಡ್ತೇವ್ರಿ, ಹಿಂಡು ಪೂರ್ತಿ ಗ್ಯಾರಂಟಿ.
ಓಕೆ.
ಹ್ಞೂ
ನೀವು ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ರಿ ಅಂತ ಹೇಳ್ತಾ ಮತ್ತೆ ವಿಡಿಯೋ ಮುಂದುವರಿಸ್ತೀನಿ.
ಹ್ಞೂ. ಮತ್ತು ಅಲ್ಲಿ ಅವ್ರು ಹೋದ ಬಳಿಕ ಎಲ್ಲಿಗೆ ಅದು ಗಬ್ಬಿದ್ದು ಹಾಕೊಳ್ಳೋ ನಾವು ನೋಡೋರಲ್ರಿ.
ಹೌದ್ರಿ, ನೀವು ತಂದಿರೋದು?
ಹಾಂ, ನಾವು ತಂದಿದ್ದವ್ರು. ಇವು ಏನವಲ್ಲ ಕರ ಇವು ಹಾಕಿವಿ ಅಂದ್ರೆ ನಾವು ಹಿಂಡಿ ಮಾಡಿ ತೋರಿಸ್ತೇವ್ರಿ.
ಹೌದ್ರಿ, ನೀವು ಹೌದ್ರಿ.
ಗಬ್ಬಿದ್ದು ಆಕಳಿಗೆ ಏನದಲ್ಲ 4 ಮಲ್ಲಿ ದಾರಿ ರೀ, 8 ಹಲ್ಲ ಇದೇ ತೋರಿಸಿ ಬಿಡವ್ರಿ.
ಹಾಂ ಹಾಂ, ಓಕೆ. ಫ್ರೆಂಡ್ಸ್, ಇರೋದೆಲ್ಲ ಹೇಳ್ತಾ ಇದಾರೆ ನೋಡಿ. ನೀವು ಕೂಡ ಬಂದು ಹಸುಗಳನ್ನು ಬಿಟ್ಟು ಪರಿಶೀಲನೆ ಮಾಡಿ ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡಿರಿ. ಎಷ್ಟು ಏನು ಹೇಳಿರಣ್ಣ ವ್ಯಾಪಾರ?
75 ಹೇಳಿವ್ರಿ ಸರ್.
75,000. ಫ್ರೆಂಡ್ಸ್, ಈ ಹಸು 75,000 ಹೇಳ್ತಾರೆ ನೋಡಿ. ಹಾಲಿಗೆ 4ರಿಂದ 5 ಲೀಟ್ರ್ ಹೇಳ್ತಾರ.
ಹಾಂ, 5 ಲೀಟ್ರ್ ಬರ್ತಾವೆ ಸರ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್?
65 ಆದ್ರೆ ಬಿಡ್ತೇವೆ ಸರ್.
65,000.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಎರಡನೇ ಸುಲಿಂದಣ್ಣ?
ಎರಡನೇ ಸೋಲ್ರಿ ಸರ್.
ಎರಡನೇ ಸುಲಿಂದು.
ಅವ್ರು ಬಂದು ಬಿಟ್ಟು ಮಾಡಿ ಮೇವು ತಿನ್ನೋದು ಎಲ್ಲ ನೀರು ಕುಡಿದು ಮಾಡಿತ್ತು ನೋಡ್ಕೊಂಡು ಹೋಲ್ರಿ ಸರ್. 2 ದಿನ ನಿಂತು ಇಲ್ಲ, ಅದೇನಿಲ್ರಿ.
ಹ್ಞೂ ಹ್ಞೂ.
ಅವು ಹುರಿ ಹಪ್ಸುತ್ತ
ಫ್ರೆಂಡ್ಸ್, ನಿಮಗೆ ಹಸು ಕೂಡ ಬಿಟ್ಟು ತೋರಿಸ್ತಾ ಇದೀನಿ ನೋಡಿ. ಈ ಥರ ನೀವು ಕೂಡ ಹಸುಗಳನ್ನು ಮುಂದೆ ಬಿಟ್ಟು ಕಾಲು, ಮಖ, ಕೊಂಬು ಎಲ್ಲ ನೋಡಿ ಹಾಲೆಲ್ಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ.
ಜಕ್ ತೊಗೊಂಬೇಕು. ಭಾರಿ ಸಮಾಧಾನ ಐತ್ರಿ ಸರ್.
ಹ್ಞೂ
ಏ ಭಾಳ ಸಮಾಧಾನ ರೀ. ಕರ ಅಲ್ಲೇ ಇದ್ರು ನೋಡ್ರಿ, ಅಲ್ಲಿ ಹೆಜ್ಜೆ ಕಿತ್ತಲ್ರಿ ಅವು.
ಬರ್ಲಿ. ಅದೇ.
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದು ಕರು ಹಾಕಿದ್ರಿ ಸರ್.
ಕರು ಹಾಕೈತ್ರಿ?
ಹ್ಞೂ ಸರ್.
ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಎರಡನೇ ಸುಲ್ ಸರ್.
ಎರಡನೇ ಸುಲಿಂದ.
ಹಾಂ, ಕ್ವಾಲಿಟಿ ಪ್ಯೂರ್ ರೀ.
ಹಲ್ಲಾಗಣ? ಹಲ್ಲಾಗ್ರಿ?
ಹಲ್ಲಾಗ ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲು.
ಹಾಂ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರಾಕಿ ಒಂದು 10-15 ದಿವಸ ಐತ್ರಿ.
10-15 ದಿವಸ.
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು 3-4 ಬರ್ಲತ್ತಾರ ಸರ್.
3-4.
ಹ್ಞೂ.
ಫ್ರೆಂಡ್ಸ್, ಒಪ್ಪತ್ತಿಗೆ 3ರಿಂದ 4 ಲೀಟ್ರ್ ಹಾಲು ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 65 ಹೇಳ್ತೇವ್ರಿ, 55 ಬಿಡ್ತೇವ್ರಿ ಸರ್.
65 ಹೇಳೋದು, 55,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ, ಇದು ಯಾಕಂದ್ರೆ ಹಾಲಿಗೆ ಒಂದರ ಕಮ್ಮಿ ಐತೆ ಅಂದ್ರೆ ರೇಟ್ ಕಮ್ಮಿ ರೀ ಇದು.
ಹೌದು ಹೌದು.
ಕ್ವಾಲಿಟಿ ಏಕ್ ನಂಬರ್ ಐತ್ರಿ.
ಹಾಂ ಹಾಂ.
ಅದು ಗಾಡ್ಯಾಗ ಬಂದು ಒಂದರ ಹಾಲು ಕಮ್ಮಿ ಐತ್ರಿ, ಇಲ್ಲಿ ದೂರಿಂದ ಬಂದಲ್ರಿ.
ಹೌದು ಹೌದು.
ಹ್ಞೂ ಸರ್. ತೊಂಬ ತಮ್ಮ ಕರ್ ತೊಂಬ.
ಫೈನಲ್ ಎಷ್ಟು ಬಿಡ್ತೀರಣ್ಣ?
55 ರೀ.
55,000 ಆದರೆ ಈ ಹಸು ಫೈನಲ್ ಆಗಿ ಬಿಡ್ತಾನೆ ಅಂತ ನೋಡಿ. ಇದೇಣ್ಣ ಇದ್ರ ಕರು?
ಹಾಂ, ಇದೆ ಕರು ಸರ್.
ಊರಿಗಾರಣ್ಣ?
ಹೋರಿಗಾರ ಸರ್.
ಎಷ್ಟು, ಒಂದು ತಿಂಗಳದೈತ್ರಿ ಇದು?
ಹಾಂ, 20 ದಿವಸ ಆಗ್ಯಾವ ರೀ.
20 ದಿವಸದ.
ಹ್ಞೂ ಹ್ಞೂ.
ಜೊತೆಯಲ್ಲಿ ಕರು ಕೂಡ ಇದೆ ನೋಡಿ. 55,000 ಆದ್ರೆ ಫೈನಲ್ ಅಣ್ಣ?
ಹ್ಞೂ ಸರ್.
ಓಕೆ. ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 45 ಹೇಳ್ತೇವೆ ಸರ್.
45,000. ಫ್ರೆಂಡ್ಸ್, ಈ ಹಸು 45,000 ಹೇಳ್ತಾರೆ ನೋಡಿ. ಇದು ಮಿಕ್ಸ್ ಕ್ರಾಸ್ ಐತಣ್ಣ?
ಇಲ್ರಿ, ಇದು ಆಗ ಕರು ಹಾಕಿ 5 ತಿಂಗಳಾಗೈತ್ರಿ ಸರ್.
ಹಾಂ ಹಾಂ ಹಾಂ.
ಹಾಂ, 2 ಹೊತ್ತು ಹಾಲು ಕೊಡ್ತಾರೆ, 2 ಲೀಟ್ರ್ ಹಾಲು ಕೊಡ್ತಾರೆ. ಈಗ ಮತ್ತೆ 2.5 ತಿಂಗಳು ಗಬ್ಬ ಐತ್ರಿ.
ಮತ್ತೆ 2.5 ತಿಂಗಳು ಗೊಬ್ಬ ಐತ್ರಿ ಇದು.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಇನ್ನು ಮತ್ತೆ 2.5 ತಿಂಗಳು ಗಬ್ಬ ಐತೆ ಅಂತ ನೋಡ್ರಿ. ಎರಡು ಟೈಮ್ ಹಾಲು ಇನ್ನೂ ಐತ್ರಿ?
ಹಾಂ, ಏನೋ 2 ಟೈಮ್ ಹಾಲು ಐತ್ರಿ ಸರ್.
ಎಷ್ಟೈತ್ರಿ ಒಪ್ಪತ್ತಿಗೆ?
ಒಪ್ಪತ್ತಿಗೆ 2 ಲೀಟ್ರ್ ಅದ ರೀ.
ಒಪ್ಪತ್ತಿಗೆ 2 ಲೀಟ್ರ್.
ಹ್ಞೂ ರೀ.
ಫ್ರೆಂಡ್ಸ್, ಒಪ್ಪತ್ತಿಗೆ 2 ಲೀಟ್ರ್ ಹಾಲು ಹೇಳ್ತಾರೆ ನೋಡಿ. ವ್ಯಾಪಾರ ಏನು ಹೇಳಿರಣ್ಣ?
45 ಸರ್.
45. ಅಲ್ಲಾಗ್ರಿ?
ಹಲ್ಲಾಗ ಆರಲ್ಲ ಐತ್ರಿ.
ಆರಲ್ಲು.
ಎರಡನೇ ಸೋಲ್ ರೀ.
ಎರಡನೇ ಸೂಲ.
ಹ್ಞೂ ಸರ್.
ಈ ಕರು ಹಾಕಿರೋ ಫಸ್ಟ್ನೇ ಸೂಲ ಏನ್ರಿ ಅದು?
ಹಾಂ, ಫ್ರೆಶ್ನ ಸೋಲ್ ರೀ ಅದು.
ಗಬ್ಬಿರೋದು ಎರಡನೇ ಸೂಲ.
ಹ್ಞೂ ರೀ. ಈಗ ಮೊದಲ ನಾಲ್ಕು ನಾಲ್ಕು ಹಿಂಡ್ಯಾವ ರೀ.
ಎಷ್ಟು? ಹಾಂ ಹಾಂ ಹಾಂ.
ಈಗ ಗಬ್ಬ ಆದ್ಮೇಲೆ ಹಾಲು ಕಮ್ಮಿ ಮಾಡೈತ್ರಿ.
ಈಗ ಬರ್ತಾ ಬರ್ತಾ ಕಡಿಮೆ ಆಕೊಂತ ಹೋಗ್ತದೆ.
ಕಡಿಮೆ ಆಗ್ಯದ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
35 ಬಿಡ್ತೇವೆ ಸರ್.
35,000.
ಹ್ಞೂ.
ಫ್ರೆಂಡ್ಸ್, ಈ ಹಸು 35,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದ್ರ ಕರು ಇದೆ, ತೋರಿಸ್ತೀನಿ ಈಗ. ಇದೇಣ ಕರು ಅದ್ರದ್ದು?
ಹಾಂ, ಬಿಳಿ ಬಿಳಿ ಕರ ರೀ.
ಇದೆ ರೀ.
ಹಾಂ ಹಾಂ.
ಹಾಂ, ಇದೆ ಅಂತ ನೋಡಿ.
ಎಫ್ ಎಫ್.
ಎಷ್ಟು ದಿವಸದ ಇದನ್ನ ಕರ ಇದು? ಎಷ್ಟು ತಿಂಗಳೈತೆ?
5 ತಿಂಗಳು ಆಗೈತೆ ರೀ ಸರ್.
5 ತಿಂಗಳ ಕರುನಾ?
ಹ್ಞೂ ಸರ್.
ಫ್ರೆಂಡ್ಸ್, ಇದು 5 ತಿಂಗಳ ಕರು ನೋಡಿ.
ಅವರು ಆಕಳ ಸಮಾಧಾನ ಐತಿ, ಎಲ್ಲ ಹಾಲು ಕರೆದು ಬಿಟ್ಟದ ಸರ್.
ಹಾಂ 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 ಹಾಂ.
ಕರಿಗೆ ಹಾಲೇ ಬಿಟ್ಟಿಲ್ಲ ರೀ ಅವ್ರು.
ತೋರಿಸ್ತಾರೆ ಹಸು ಇದೆಯಲ್ಲ, ಆ ಹಸು ಇದು ಕರು ಇದು. ಫ್ರೆಂಡ್ಸ್, ಇಲ್ಲೊಂದು 3 ಎತ್ತುಗಳಿದೆ ನೋಡಿ. ಇದು ಕೂಡ ರಮೇಶ್ ಅಣ್ಣವ್ರೆ. ಇವು ಕೂಡ ವ್ಯಾಪಾರಕ್ಕೆ ಅವ್ರು. ಇವು 3 ವ್ಯಾಪಾರಕ್ಕೆ ನೋಡಿ.
ಹಾಂ, ವ್ಯಾಪಾರಕ್ಕೆ ಸರ್.
ಯಾರಿಗಾರು ಬೇಕಾದ್ರೆ ಕರೆ ಮಾಡ್ಬೋದು ನೋಡಿ. ಏನು ಹೇಳ್ತಾರಣ್ಣ ವ್ಯಾಪಾರ ಅವರಿಗೆ?
ಇದು 75 ಹೇಳ್ತೇವೆ.
ಫ್ರೆಂಡ್ಸ್, ಇವ್ರಿಗೆ 75,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಎಲ್ಲ ಎರಡಲ್ಲ ಐತ್ರಿ ಸರ್.
ಎರಡಲ್ಲ.
ಹ್ಞೂ ಸರ್.
ಗಳೆ ಎಲ್ಲ ರೂಢಿ ಐತಣ್ಣ ಅದು?
ಎಲ್ಲ ರೋಡ್ ಐತ್ರಿ ಸರ್.
ಚಕಡಿ ಗಿಡಿ ಎಲ್ಲ ಹೋಕ್ಕೈತ್ರಿ.
ಎಲ್ಲ ಎಲ್ಲ ಹೋಗ್ತಾರೆ ಸರ್.
ಹ್ಞೂ.
ವ್ಯಾಪಾರ ಏನು ಹೇಳಿರಣ್ಣ?
75 ರೀ.
75. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
65 ಅವ್ರು ಬಿಡ್ತಾರೆ ಸರ್.
65,000. ಫ್ರೆಂಡ್ಸ್, ಈ ಹೋರಿ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಕುಡ್ಕೆ ಭಾಳ ಚಲೋ ಐತ್ರಿ. ಅದೇನ ಈಗ ಚಾಲ್ತಿ ನಡ್ದದ ರೀ. ತಂದೆ ಒಂದು ತಿಂಗಳಾಯ್ತು ರೀ ಈಗ.
ಇನ್ನು ಈಗ ಹಾಂ ಹಾಂ ಈಗ ಇನ್ನು ರೂಢಿ ಮಾಡ್ಲಾಕತ್ತೀರಿ?
ಹ್ಞೂ ಸರ್. ರೂಢಿ ಮಾಡ್ಲತ್ತೀರಿ ಸರ್. ಚಲೋ ಹೊಂಟದ್ರಿ.
ಹಾಂ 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 ಹಾಂ
ಹ್ಞೂ ರೀ. ಮೊನ್ನೆ ಇತ್ರಿ, ಅದೊಂದು ಲಾಕಕ್ಕೆ ಮಾರ್ತೀರಿ, ಅದು ಮಾರನ ಇತ್ತು ತೊಗೊಂಬಂದು.
ಈ ಜೋಡಿ ಅಣ್ಣ?
ಇವು ಜೋಡಿ ಓಡಾಡ್ತಾವ್ರಿ ಸದ್ಯ ಈಗ ಚಲೋ ಅವ್ರಿ. ಮೈದಾನ ಮ್ಯಾಗ ಚಲೋ ಅವ್ರಿ ಇವು ಎರಡು.
ಇವು ಮೈದಾನ ಮೇಲೆ ಅದಾವ್ರಿ.
ಹ್ಞೂ ಸರ್.
ಇವು ಎಷ್ಟಲ್ಲಿ ಅವ್ರಿ?
ಇದು ನಾಲ್ಕಲ್ ಐತ್ರಿ ಸರ್, ಅದು ಬೈ ಮಾಡತ್ರಿ ಸರ್.
ನಾಲ್ಕಲ್ಲು, ಇದು ಬಾಯ್ಗುಡಿ ಆಯ್ತಾ?
ಹ್ಞೂ ಸರ್.
ಏನು ಹೇಳಿರಣ್ಣ ಜೋಡಿ ವ್ಯಾಪಾರನ?
ಹಾಂ, ಜೋಡಿ ವ್ಯಾಪಾರ ಒಂಟು ಬಂದ್ರೆ ಕೊಡ್ತೇವೆ, ಜೋಡಿ ಬಂದ್ರೆ ಕೊಡ್ತೇವೆ ರೀ.
ಒಂಟಿ ಬಂದ್ರೆ ನೀವು.
ಹಾಂ, ಇವು ಓಡಾಡ್ಸವ್ರು ಯಾಕಂದ್ರೆ ಒಂಟಂಟ ಒಯ್ತಾರೆ ರೀ ಅವ್ರು.
ಹೌದ್ರಿ?
ಹ್ಞೂ ರೀ.
ಈ ಒಂಟಿದು ಏನು ಹೇಳ್ತೀರಿ ಈಗ?
ಇದಕ್ಕೆ ದೀಡ್ ಹೇಳ್ತೇವೆ ಸರ್.
1.5 ಲಕ್ಷ.
1.5 ಲಕ್ಷ ಹೇಳ್ತೇವೆ ರೀ.
ಫ್ರೆಂಡ್ಸ್, ಇದು ಹೋರಿ ಐತೇನು ಎತ್ತಾಗೈತೆ ರೀ?
ಏ ಹೋರಿ ಐತ್ರಿ, ನಾಲ್ಕಲ್ ಐತ್ರಿ.
ನಾಲ್ಕಲ್ಲ.
ನಾಲ್ಕಲ್ ರೀ.
ಫ್ರೆಂಡ್ಸ್, ಈ ಹೋರಿ 1.5 ಲಕ್ಷ ಹೇಳ್ತಾರೆ ನೋಡಿ, ನಾಲ್ಕಲ್ಲಿನ ಹೋರಿ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 1.30, ಒಂದು
1.30ರ ತನಕ ಬಿಡಿ. ಇದೇನು ಹೇಳ್ತೀರಣ್ಣ?
ದಿನ ಅದಕ್ಕೆ ಒಂದು ಹೊತ್ತು ಹೇಳ್ತೇವೆ ಸರ್.
1,10,000.
ಹ್ಞೂ ಸರ್.
ಫ್ರೆಂಡ್ಸ್, ಇದು 1,10,000 ಹೇಳ್ತಾರೆ ನೋಡಿ. ಇದು ಹೊಸಬಾಯಿ ಅಂದ್ರೆ?
ಹ್ಞೂ ರೀ.
ಓಕೆ. ಇದು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು 85 ಆದ್ರೆ ಬಿಡ್ತೇವೆ ರೀ.
85,000.
ಹ್ಞೂ.
ಫ್ರೆಂಡ್ಸ್, ಈ ಎತ್ತು 85,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಎತ್ತುಗಳು ಆಮೇಲೆ ಗಿರ್ ಹಸುಗಳು ತೋರಿಸಿದ್ದು ನಿಮಗೆ. ಈ ಥರ ಏನಾದ್ರು
ಗಿರ ಆಕಳು ಹಾಲು ಕುಡದೆ ಓಡ್ತಾವ್ರಿ ಇವು. ಹಾಂ, ಹಾಂ ಹಾಂ, ಇವಕ್ಕೆ ಕೊಡ್ತೇವ್ರಿ ಸರ್.
ಎಲ್ಲ ಅಂದರೆ ಹಸುಗಳು ಹಾಲು ಹೆಚ್ಚಾಗಿರೋದೆಲ್ಲ ಇವಕ್ಕೆ ಕೊಡ್ತೀರಾ? ಒಂದ್ ದಿವ್ಸಕ್ಕೆ ಎಷ್ಟು ಕೊಡ್ತೀರಾ ನಾವು ಒಂದು ಎತ್ತಿಗೆ?
ಒಂದು 5 ಲೀಟ್ರ್ ಕೊಡ್ತೇವ್ರಿ ಸರ್.
ಒಂದು ಎತ್ತಿಗೆ 5 ಲೀಟ್ರ್ ಹಾಲು ಕೊಡ್ತೀರಾ?
5 ಲೀಟ್ರ್. ಹಾಂ, ನಾವು ಹಾಲು ಮಾರಲ್ಲ ಸರ್. ಎತ್ತಾಗಿ ಹಾಂ ಎತ್ತೊಳಗೆ ಹಾಕ್ತೇವ್ರಿ ಸರ್.
ಮಾರಲ್ಲ ಎತ್ತುಗಳಿಗೆ? ಓಕೆ. ಹಾಂ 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 ಹಾಂ
ಇವ್ರದ್ದೇ ನಮಗೆ ಲಾಭ ರೀ. ಹ್ಞೂ, ಈಗ 2 ತಿಂಗಳಿಗೆ 3 ತಿಂಗಳಿಗೆ 1,10,000, 1,20,000 ಹಿಂಗೆ ಮಾರ್ತಾವ್ರಿ.
ಹೌದ್ರಿ?
ಹಾಂ ರೀ.
ಹ್ಞೂ
ಇದು ನಾವು ಭೂಮಿಯಾಗೂ ದುಡಿಸ್ತೇವ್ರೆ, ರೇಸ್ ಕಾಯಂ ರೀ ನಮ್ದು.
ಹಾಂ ಹಾಂ ಹಾಂ.
ರೇಸ್ ಎಲ್ಲಿದ್ದಲ್ಲಿ ಭೀ ಹೋಗ್ತೇವ್ರಿ ಸರ್. ಇದು ಹೊಸ ತಂದದ್ರಿ.
ಎಲ್ಲಾರು ಬಹುಮಾನ ತೊಗೊಂಡವ್ರಿ?
ಬಹುಮಾನ ತೊಗೊಂಡವಲ್ರಿ.
ಯಾವ ಯಾವ ಊರಾಗ ತೊಗೊಂಡವ್ರಿ?
ಇಲ್ಲಿ ನಮ್ಮ ಲೋಕಲ್ ತೊಗೊಂಡವ್ರಿ, ನಾವು ಭಾಳ ದೂರ ಹೋಗಿಲ್ರಿ.
ದೂರ ಹೋಗಿಲ್ಲ.
ಹಾಂ, ಲೋಕಲ್ದಾಗ ಹೋಗ್ತೇವೆ ನಾವು. ಲೋಕಲ್ದಾಗ ತೊಗೊಂಡು ಗಟ್ಟಿ ಮಾಡಿ ಮಾರಿ ಬಿಟ್ಟಿರ್ತೇವ್ರಿ ಸರ್. ಯಾರು ಬಂದು ಒಯ್ದೇ ಬಿಡ್ತಾರೆ, ಅವ್ರು ತೊಗೊಂಡು ಹೋಗ್ಬಿಡ್ತಾರೆ.
ಹೌದೌದು, ಯಾರನ್ನ ಯಾರೋ ರೈತರು ತೊಗೊಂಡು ಹೋಗ್ತಾರೆ. ಓಕೆ. ಈ ಊರಿಗೆ ಎಷ್ಟು ಕೊಡ್ತೀರಿ ಒಪ್ಪತ್ತಿಗೆ ಹಾಲು?
ಈಗ ಅದಕ್ಕೆ 2-3 ಕುಲತ್ತೀರಿ. ಏನ ತಂದೆ ತಿಂಗಳ ಐತಿಲ್ರಿ ಅದು.
ಹಾಂ ಹಾಂ. ಈಗ ಅಂದ್ರೆ ಸ್ವಲ್ಪ ಸ್ವಲ್ಪ ಮುಂದೆ ಹೋಗೋದು, ಬರ್ತಾ ಜಾಸ್ತಿ ಮಾಡೋದ್ರಿ.
ಹಾಂ, ಏನ ರೂಢಿ ನಡ್ದ ಸ್ವಲ್ಪ ಸ್ವಲ್ಪ ಹಾಕೋತ್ ಮುಂದೆ ಹೋಗೋರಿ. ಹಾಂ ಹಾಂ ಸರ್. ಹಾಂ, ಜಾಸ್ತಿ ಮಾಡಿದ್ರ ಸರ್. ನಮ್ಮ ಹಾಲು ಇರ್ತಾವಿಲ್ರಿ ಸರ್, ನಾವು ಹಾಲೇ ಮಾರಲ್ರಿ ಕುಡ್ದು. ಎಷ್ಟು ದನಗಳ ಕಾಲಾಗೆ ನಾವು ಮತ್ತೆ ಇಟ್ಟಿರ್ತೇವ್ರಿ.
ಹಾಂ ಹಾಂ ಹಾಂ.
ಈ ಇವ್ರ ಕಾಲ ನಾವು ಒಂದಿಲ್ಲ ಎರಡಿಲ್ಲ ಐದು ಆಕಳ ಇಟ್ಟಿರ್ತೇನೆ ರೀ ಖಾಯಂ ರೀ.